ನಮಸ್ಕಾರ, ಕ್ರಾಂತಿ ಟಿವಿಗೆ ಸ್ವಾಗತ. ನೀವು ನೋಡ್ತಿರಲ್ಲ, ಇದು ಅರ್ಜುನ ಆನೆ. ಅರ್ಜುನ ಆನೆಗೆ ಹೇಗೆ ಆ ವಿನೋಣ್ಣವ್ರು ನೋಡ್ಕೊಳ್ತಿದ್ರು, ಆಮೇಲೆ ಅದಕ್ಕೆ ಹೇಗೆ ಊಟವನ್ನು ಕೊಡ್ತಿದ್ರು, ಈ ಎಲ್ಲ ವಿಡಿಯೋನೂ ಕೂಡ ಇದರಲ್ಲಿದೆ. ಒಂದೇ ಕ್ಲಿಪ್ಪಲ್ಲಿ ಒಂದು ವಿಡಿಯೋ ನಾನು ನಿಮಗೆ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದೀನಿ ನೋಡಿ. ಅರ್ಜುನ ಎಷ್ಟು ಮಟ್ಟಿಗೆ ಚೆನ್ನಾಗಿದ್ದ, ನೋಡೋಕ್ಕೆ ಕೂಡ ಎಷ್ಟು ಅದ್ಭುತವಾಗಿದ್ದ. ಇಂಥ ಅರ್ಜುನನ್ನ ಇವತ್ತು ನಾವು ಕಳ್ಕೊಂಡಿದ್ದೀವಿ. ತುಂಬ ನೋವಾಗುತ್ತೆ ಇದನ್ನು ವಿಷಯ ಹೇಳೋದಕ್ಕೂ ಕೂಡ ಬೇಜಾರಾಗಿದೆ. ಇಷ್ಟು ದಿನಗಳು ಈಗಾಗಲೇ ಅರ್ಜುನ ತೀರೋಗಿ ನಾಲ್ಕು ತಿಂಗಳು ಕಳೀತಿದ್ರು ಕೂಡ ಇವತ್ತಿಗೂ ಕೂಡ ನಾವು ಅವನು ಮರೆಯೋಕ್ಕಾಗ್ತಿಲ್ಲ ಅಂತಂದರೆ, ಅವನು ಕರ್ನಾಟಕದ ಅಂಬಾರಿ ಹೊರ್ತಿದ್ದಂಥ, ಹಾಗೆ ಕರ್ನಾಟಕದ ಮನೆಮಗ ಆಗಿದ್ದಂಥ ಅದ್ಭುತವಾದಂಥವನು. ಆತನ ಸಾವು ಕೂಡ ಅನ್ಯಾಯ ಅಂತಲೇ ಹೇಳ್ಬೋದು. ಖಂಡಿತವಾಗಲೂ ಅನ್ಯಾಯನೇ, ಇದನ್ನು ನಾನು ಸಂಪೂರ್ಣವಾಗಿ ಖಂಡಿಸ್ತೀನಿ. ಹಾಗೆ ಆ ವಿನೋಣ್ಣವ್ರು ಹೆಂಗೆ ನೋಡ್ಕೊಳ್ತಿದ್ರು, ಅದಕ್ಕೆ ಮುದ್ದೆ ಹೇಗೆ ಕಟ್ತಾಯಿದ್ರು, ಅದಕ್ಕೆ ಹೇಗೆ ಆಹಾರವನ್ನು ಕೊಡ್ತಿದ್ರು, ದಿನಕ್ಕೆ ಎಷ್ಟು ಮುದ್ದೆ ಕೊಡ್ತಿದ್ರು, ಅವ್ರ ಜೊತೆಗೆ ಹೆಂಗೆ ಒಡನಾಟ ಇಟ್ಕೊಂಡಿತ್ತು ಅರ್ಜುನ. ಅವತ್ತು ಆ ಆನೆಗೆ ಅಡ್ಡಾಗಿ ನಿಂತಿದ್ದ ಅರ್ಜುನ, ಅರ್ಜುನ ಅಡ್ಡಾಗಿ ನಿಂತಿರಲಿಲ್ಲ ಅಂದಿದ್ರೆ ಅಲ್ಲಿ ಇದ್ದಂಥ ಮಾವುತರುಗಳು, ಕಾವಡಿಗರು, ಈ ಅಧಿಕಾರಿಗಳು ಇವ್ರಿಗೆಲ್ಲದು ಬಂದದ್ದು ಸಾಯಿಸೋದು ಅಂತ ಹೇಳುತ್ತೆ ಹೇಳ್ತಾರೆ. ಆದರೂ ಕೂಡ ಅವನು ಯಾರೋ ಒಬ್ಬ ಡಾಟ್ ಮಾಡೋಕೆ ಹೋಗಿ ಅದೇ ಅರ್ಜುನಿಗೆ ಡಾಟ್ ಆದಾಗ ಆದರೂ ನಿಂತು ಅಡ್ಡ ನಿಂತು ನಾನು ಸತ್ರು ಪರವಾಗಿಲ್ಲ, ಇವ್ರುಗಳು ಬದುಕಲಿ ಅಂತೇಳಿ ಆತ ಜೀವನೇ ತ್ಯಾಗ ಮಾಡ್ತಾನೆ ಅರ್ಜುನ. ಅದಕ್ಕೋಸ್ಕರ ಆತನಿಗೊಂದು ಒಂದು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಖಂಡಿತ ನೀವು ಕೂಡ ಅರ್ಜುನ ಫ್ಯಾನ್ ಆಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ವಿಡಿಯೋನ ಸಿಗ್ತೀನಿ. ಧನ್ಯವಾದ.